Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನೀಗ ಸಖತ್ ವೈರಲ್ ಹಾಗೆ ಟ್ರೆಂಡಿಂಗಲ್ಲಿರೋ ಧ್ರುವ ಸರ್ಜಾಸ್ ಫೇವ್ರೆಟ್ ರಸಮ್ನ ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು, ಅದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಒಂದು ನಾಲ್ಕರಿಂದ ಐದು ಸಾಂಬಾರು ಈರುಳ್ಳಿ ಅಥವಾ ಸಣ್ಣ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಐದು ಎಸಳು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ ಸ್ವಲ್ಪ. ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸನ್ನು ತೊಗೊಂಡಿದ್ದೀನಿ. ಇದಿಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು. ಈಸಿಯಾಗಿ ಮಾಡ್ಕೋಬೋದು ಕ್ವಿಕ್ಕಾಗಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಹೇಳ್ತೀರಾ, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಸಣ್ಣ ಈರುಳ್ಳಿಯನ್ನು ಬಿಡಿಸ್ಕೊತಾ ಇದ್ದೀನಿ. ನೀವು ಸಣ್ಣ ಈರುಳ್ಳಿಯನ್ನು ಆದಷ್ಟು ನಿಮ್ಮ ಫುಡ್ಡಲ್ಲಿ ಆದಷ್ಟು ನೀವು ಇದನ್ನ ಯೂಸ್ ಮಾಡಿ, ಯಾಕಂದರೆ ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡುತ್ತೆ ಇದು. ಸೊ ಅದರಿಂದ ಇದ್ರ ಸೀಸನ್ ಬಂದರೆ ಇದನ್ನು ಆಲ್ಮೋಸ್ಟ್ ನೀವು ಯೂಸ್ ಮಾಡಿ, ತುಂಬ ಒಳ್ಳೆಯದು. ಯಾವುದೇ ಮಸಾಲೆ ಸಾಂಬಾರ್ಗೆ ಹಾಕ್ತೀವಿ ಅಂದರೂ ಸರಿ, ಅಥವಾ ನೀವು ಉಪ್ಪಿಟ್ಟಿಗೆ, ಚಿತ್ರಾನ್ನಕ್ಕೆ ಇಂಥದಕ್ಕೆಲ್ಲ ಹಾಕ್ತೀವಿ ಅಂದರೂ ಸರಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ನಾರ್ಮಲ್ ಈರುಳ್ಳಿಯಲ್ಲಿ ಮಾಡೋದಕ್ಕಿಂತನೂ ಇದರಲ್ಲಿ ತುಂಬ ಟೇಸ್ಟ್ ಬರುತ್ತೆ. ನೋಡಿ, ಈಗ ಬಿಡಿಸ್ಕೊಂಡೆ. ಈಗ ನಾವು ಒಂದೊಂದಾಗಿ ಇದನ್ನು ಕುಟ್ಟಾಣಿಯಲ್ಲಿ ಇದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮೆಣಸು ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ಇದನ್ನು ಮಿಕ್ಸಿಲೂ ಸಹ ಮಾಡ್ಕೋಬೋದು, ಬಟ್ ಕುಟ್ಟಾಣಿ ಇಲ್ಲ ಅಂದವರು ಮಿಕ್ಸಿಲಿ ಮಾಡ್ಕೊಳ್ಳಿ, ಇಲ್ಲ ಕುಟ್ಟಾಣಿ ಇದೆ ಅನ್ನೋರು ಇದರಲ್ಲೇ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಹಳೆ ಕಾಲದ ಪದ್ಧತಿಯಲ್ಲಿ ಮಾಡಿದ್ರೇ ಅದ್ರ ಟೇಸ್ಟ್ ಡಿಫ್ರೆಂಟಾಗಿ ಚೆನ್ನಾಗಿ ಬರೋದು. ನೋಡಿ, ಇವಾಗ ಇದನ್ನು ಪುಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಎರಡು ಇದೆರಡನ್ನೇ ಹಾಕಿ ಪುಡಿ ಮಾಡಿಕೊಂಡೆ, ಯಾಕಂದರೆ ಅದು ಲಾಸ್ಟಲ್ಲಿ ಹಾಗೆ ಉಳಿದ್ಬಿಟ್ರೆ ಪುಡಿ ಆಗಲ್ಲ ಅಂತ. ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ನಿಮ್ಮ ಖಾರಕ್ಕೆ ತಕ್ಕಂತೆ ತೊಗೊಳ್ಳಿ. ಮೆಣಸನ್ನು ಜಾಸ್ತಿ ಹಾಕ್ಕೊಂಡ್ರೆ ಮೆಣ್ಸಿನ್ಕಾಯಿನ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಈಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸಹ ಹಾಕ್ಕೊಂಡಿದ್ದೀನಿ. ಎರಡನ್ನೂ ಸಹ ಈ ಥರ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಇದು ಪೇಸ್ಟ್ ರೀತಿಯೇ ಇರಲಿ, ಜಾಸ್ತಿ ಇದನ್ನು ದಪ್ಪ ಈ ರೀತಿ ದಪ್ಪ ದಪ್ಪ ಇಟ್ಕೋಬೇಡಿ ಇದನ್ನ. ನೋಡಿ, ಈ ರೀತಿ ಈರುಳ್ಳಿ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗಲಿ, ಮೆಣಸಿನ್ಕಾಯಿನೂ ಸಹ. ಅದೊಂಥರ ಬಾಯಿಗೆ ಕೆಲವ್ರಿಗೆ ಸಿಕ್ಕಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ಅದರಿಂದ ಆದಷ್ಟು ಇದನ್ನ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಸೈಡ್ಗೆ ಒಂದು ಕಪ್ಗೆ ಇದನ್ನು ಎತ್ತಿ ಇಟ್ಕೊಳ್ಳಿ. ನೋಡಿ, ಇದೊಂದು ರೆಡಿ ಆಯಿತು ಅಂದರೆ ಆಯಿತು, ರಸಮ್ ರೆಡಿ ಆದಂಗೆ. ನಾನಿಲ್ಲಿ ಹುಣಸೆಹಣ್ಣು ರಸನ ಸ್ವಲ್ಪ ಸೋಸಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಸೊ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ನೀವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀರ ಈ ಪೇಸ್ಟನ್ನು ಸಹ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ. ಇದನ್ನೆಲ್ಲ ಹಾಕಿ ಕುದಿಸ್ಕೋಬೇಕು ಅಂತ ಮಾತ್ರ ತಿಳ್ಕೊಬೇಡಿ, ಇದು ಇಷ್ಟೇ. ಇದು ಇದನ್ನು ಕುದಿಸೋ ಹಾಗಿಲ್ಲ, ಹಾಗೆ ಯಾವುದೇ ರೀತಿಯ ಎಣ್ಣೆನೂ ಸಹ ಹಾಕೋ ಹಾಗಿಲ್ಲ, ಒಗ್ಗರಣೆನೂ ಸಹ ಹಾಕೋ ಹಾಗಿಲ್ಲ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಕಟ್ ಮಾಡಿ ಇಟ್ಕೊಂಡ್ರೆ ಅದನ್ನ ಹಾಕ್ಕೊಂಡೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ರೆಡಿ, ರಸಮ್ ರೆಡಿ ಇದೆ. ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆ, ಅದು ಬಿಸಿ ಬಿಸಿ ಅನ್ನದ ಜೊತೆ.
ಯಾರಿಗೆಲ್ಲ ಜ್ವರ ಬಂದು ನಾಲ್ಗೆ ರುಚಿ ಗೊತ್ತಾಗ್ತಾ ಇಲ್ಲ ಅನ್ನೋರು ಈ ರೀತಿ ರಸಮ್ನ ಒಂದ್ಸಲ ಟ್ರೈ ಮಾಡಿ. ಇದನ್ನು ಪಚ್ಚಪುಳಿ ರಸಮ್ ಅಂತಲೂ ಕರೀತಾರೆ. ಈಗಂತೂ ವೈರಲ್ ಆಗಿಬಿಟ್ಟಿದೆ. ಧ್ರುವ ಸರ್ಜಾ ಅವರು ಟೇಸ್ಟ್ ಮಾಡಿದಾಗಿಂದ ಇದು ಒಂದು ವೈರಲ್ ರೆಸಿಪಿ ಅಂತಲೇ ಹೇಳ್ಬೋದು. ನನಗೂ ಮಾಡಬೇಕು ಅನ್ನಿಸ್ತು, ಸೊ ಟ್ರೈ ಮಾಡಿದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.